ಇಲ್ವಾ?
ಅವನಿಗೆ ಮೊದಲೇ ಧೈರ್ಯ ಕಮ್ಮಿ, ಸಿಕ್ಕಾಕೊಂಡ್ರೆ ಬಾಯ್ ಬಿಟ್ಬಿಡ್ತಾನೆ.
ಜಗ್ಗು, ಏನೇ ಆದರೂ ನಾವು ಅವನ್ನ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ.
ಸರ್, ಆ್ಯಕ್ಚುಲಿ ನಮ್ಮ ತಂದೆಗೆ ಹುಷಾರಿರ್ಲಿಲ್ಲ. ಹೋಗಿ ರಂಗಣ್ಣನಿಗೆ ಡ್ಯೂಟಿ ಮಾಡಕ್ಕೆ ಹೇಳು, ನಾಳೆ ಅವ್ರ ಡ್ಯೂಟಿ ನಾನು ಕಂಟಿನ್ಯೂ ಮಾಡ್ತೀನಿ ಅಂದರು. ಅದನ್ನೇ ಹೇಳಿ ಹೋಗೋಣ ಅಂತ ಬಂದೆ, ಅಷ್ಟರಲ್ಲೇ ಫ್ರೆಂಡ್ಸ್ ಹೇಳ್ಕೊಂಡು ಹೋಗ್ಬಿಟ್ರು ಸರ್.
ಇಲ್ಲಿ ಎಲ್ಲ ತಿರುಗಾಡಬಾರ್ದು ಅಂತ ಮುಂಚೆನೆ ವಾರ್ನ್ ಮಾಡ್ಲಿಲ್ವಾ ನಿನ್ಗೆ?
ಸರ್, ಸಿಂಹ ಗರ್ಜನೆಯಲ್ಲಿ ಪೂಜೆ ಶುರುವಾಗಿದೆ.
ಆಯ್ತು, ಬರ್ತೀನಿ, ನೀನೋಗು.
ಸರಿ sir.
Come on, move move.
ಏನ್ ಸರ್, ಈ ರೇಂಜಲ್ಲಿ ಬೇರೊಳಿಸ್ಬಿಟ್ರಲ್ಲ ಸರ್.